ನಮಸ್ಕಾರ. ಮರದ ಅಂಟು ಕ್ರಿಟೇಷಿಯನ್ ಯುಗದ ಕಾಲಕೋಶ ಆದಾಗ ಜುರಾಸಿಕ್ ಪಾರ್ಕ್ ಸಿನಿಮಾ ನೋಡಿದವರು ವಿಜ್ಞಾನಿಗಳು 6.5 ಕೋಟಿ ವರ್ಷಗಳ ಹಿಂದೆ ಅಳಿದು ಹೋದ ಡೈನೋಸರಸ್ಗಳನ್ನ ಹೇಗೆ ಮರುಸೃಷ್ಟಿ ಮಾಡಿದ್ರು ಅನ್ನುವ ವಿವರಣೆಯನ್ನು ನೋಡಿರ್ತಾರೆ. ಒಂದು ಜೀರುಂಡೆಯಂತಹ ಕೀಟ ಡೈನೋಸರಸ್ ರಕ್ತವನ್ನು ಕುಡಿದಿರ್ತದೆ. ಆ ಕೀಟ ಮರ ಸುರಿಸಿದ ಅಂಟಿನಲ್ಲಿ ಅದು ಇರುವಂತೆಯೇ ಸಂರಕ್ಷಿಸಲ್ಪಟ್ಟಿರ್ತದೆ. ಈ ಕೀಟದಲ್ಲಿರುವ ಡೈನೋಸಾರ್ ರಕ್ತದಿಂದ ಜೆನೆಟಿಕ್ ತಂತ್ರಜ್ಞಾನದ ಮೂಲಕ ಮತ್ತೆ ಅವುಗಳನ್ನ ಮರುಸೃಷ್ಟಿ ಮಾಡಲಾಗುತ್ತೆ. ಇದು ರಮ್ಯಾದ್ಭುತ ಕಥೆಯಂತೆ ಭಾಸ ಆಗ್ತಾ ಇದ್ರೂ ಕೂಡ ವೈಜ್ಞಾನಿಕವಾಗಿ ಒಂದು ಕೀಟ ಕಳೆದ 10 ಕೋಟಿ ವರ್ಷಗಳಿಂದ ಸಂರಕ್ಷಿಸಲ್ಪಟ್ಟಿರೋದು ಸತ್ಯ. ಮತ್ತೆ ಮುಂದಿನ ದಿನಗಳಲ್ಲಿ ಬರುವ ಜೈವಿಕ ಅಂದರೆ ಜೆನೆಟಿಕ್ ತಂತ್ರಜ್ಞಾನದಿಂದ ಡೈನೋಸಾರ್ಗಳನ್ನ ಕೂಡ ಮರುಸೃಷ್ಟಿ ಮಾಡೋದು ತಾತ್ವಿಕವಾಗಿ ಸಂಭವನೀಯ. ಇಂತಹ ಸೋಜಿಗ ಹೇಗೆ ಸಾಧ್ಯ ಅಂತ ತಿಳಿಬೇಕಂದ್ರೆ ನಾವು ಕಾಲದಲ್ಲಿ ಹಿಂದಕ್ಕೆ ಸಾಗಬೇಕಾಗುತ್ತೆ. 12 ಕೋಟಿ ವರ್ಷಗಳ ಹಿಂದೆ ಇಂದಿನ ಜೌಗು ಕಾಡುಗಳು ಎಲ್ಲ ರೀತಿಯ ಕೀಟಗಳಿಂದ ತುಂಬಿದ್ವು. ಸೊಳ್ಳೆಗಳು ಮತ್ತು ನೊಣಗಳು ಗಾಳಿನಲ್ಲಿ ಹಾರಾಡ್ತಾ ಇದ್ವು. ದೈತ್ಯ ಪರಭಕ್ಷಕ ನೀರಿನ ಕೀಟಗಳು ಆಳದಲ್ಲಿ ಅಡಗಿಕೊಂಡಿದ್ವು. ಕಾಡಿನ ನೆಲದ ಉದ್ದಕ್ಕೂ ಮಿಲಿಪೀಡುಗಳು ಅಂದರೆ ಸಹಸ್ರಪಾದಿಗಳು ಮತ್ತು ಶತಪಾದಿಗಳು, ಜಿರಳೆಗಳು ಓಡಾಡ್ತಾ ಇದ್ವು. ಮತ್ತು ಕತ್ತಲೆಯಾದಂಥ ಈ ದಟ್ಟವಾದ ಈ ಕಾಡಿನಲ್ಲಿರುವ ಅನೇಕ ಮರಗಳಲ್ಲಿ ವಾಸ ಮಾಡ್ತಾ ಇದ್ದಂಥ ಹಲವು ಬಗೆಯ ಕೀಟ ಪ್ರಾಣಿಗಳು ತಮಗೆ ಏನಾಗ್ತದೆ ಅಂತ ತಿಳಿಯುವ ಮೊದಲನೇ ಮರದ ಅಂಟಿನ ರಸದಲ್ಲಿ ಕವಚದಲ್ಲಿ ಮುಚ್ಚಲ್ಪಡ್ತಾ ಇದ್ವು. ಡೈನೋಸಾರ್ಗಳು ಭೂಮಿಯ ಮೇಲೆ ಸಂಚರಿಸ್ತಾ ಇದ್ದಂಥ, ಚಲಿಸ್ತಾ ಇದ್ದಂಥ ಕಾಲದಲ್ಲಿನೇ ಕಾಡುಗಳ ಒಳಗಡೆ ಮೌನವಾಗಿ ಸಸ್ಯಗಳ ಒಡಲಿನಲ್ಲಿ ಕೊಂಬೆ ರೆಂಬೆಗಳ ಮೇಲೆ ಒಂದು ಅದ್ಭುತವಾದಂಥ ಘಟನೆ ಜರುಗ್ತಾ ಇತ್ತು. ಅಂದಾಜು 12ರಿಂದ 9 ಕೋಟಿ ವರ್ಷಗಳ ಹಿಂದೆ ಕ್ರಿಟೇಷಿಯನ್ ಯುಗದ ಮಧ್ಯಭಾಗದಲ್ಲಿ ಭೂಮಿಯಲ್ಲಿದ್ದಂಥ ಕಾಡುಗಳಲ್ಲಿ ಅಸಾಮಾನ್ಯವಾದಂಥ ಒಂದು ಘಟನೆ ಜರುಗಿತು. ಕ್ರಿಟೇಷಿಯನ್ ಯುಗ ಜೀವ ವಿಕಾಸದ ದೃಷ್ಟಿಯಿಂದ ಅತ್ಯಂತ ಚಟುವಟಿಕೆಯ ಒಂದು ಕಾಲಘಟ್ಟ. ಡೈನೋಸಾರ್ಗಳ ಪ್ರಾಬಲ್ಯ, ಹೂ ಬಿಡುವ ಸಸ್ಯಗಳ ಉದಯ ಮತ್ತು ಕೀಟಗಳ ವೇಗವಾದ ವಿಕಾಸ ಈ ಯುಗದ ಪ್ರಮುಖವಾದಂಥ ಲಕ್ಷಣಗಳು. ಇದೇ ಹಿನ್ನೆಲೆಯಲ್ಲಿ ಮಧ್ಯ ಕ್ರಿಟೇಷಿಯನ್ ಅವಧಿನಲ್ಲಿ ಕಂಡುಬಂದಂಥ ವ್ಯಾಪಕವಾದಂಥ ರೆಸಿನ್ ಸ್ರಾವ ಒಂದು ವಿಶಿಷ್ಟವಾದ ಜೈವಿಕ ಮತ್ತು ಪರಿಸರದ ಘಟನೆಯಾಗಿ ಕಂಡುಬರುತ್ತೆ. ಈ ಕಾಲದಲ್ಲಿ ಮರಗಳು ಅಪಾರ ಪ್ರಮಾಣದಲ್ಲಿ ತಮ್ಮ ಮೈಯಿಂದ ಭಾರೀ ಪ್ರಮಾಣದ ಅಂಟು ರಸವನ್ನು ಹೊರಕ್ಕೆ ಹಾಕ್ತಾ ಇರ್ತವೆ. ಈ ಅಂಟು ರಸವನ್ನು ರಾಳ, ರೆಸಿನ್ ಅಂತ ಕರೀತಾರೆ. ರಾಳವನ್ನು ಅಂದರೆ ರೆಸಿನ್ನ ಎಲ್ಲ ಸಸ್ಯಗಳು ತಯಾರಿಸೋದಿಲ್ಲ ಮತ್ತು ಸುರಿಸೋದಿಲ್ಲ. ಕೋನಿಫರ್ ಸಸ್ಯ ಜಾತಿಗೆ ಸೇರಿದಂಥ ಪೈನು, ಸ್ಪ್ರೂಸು ಮತ್ತು ಮಂಕಿ ಫಜಲ್ ಮರಗಳು ರಾಳವನ್ನು ಅಂದರೆ ರಸವನ್ನು, ರೆಸಿನ್ನ ಬಿಡುಗಡೆ ಮಾಡ್ತವೆ. ಈ ಸಸ್ಯಗಳು ಮೊದಲು ಕಾರ್ಬೋನಿಫೆರಸ್ ಅವಧಿನಲ್ಲಿ ಕಾಣಿಸ್ಕೊಂಡ್ರು ಕೂಡ ಸುಮಾರು 30ಕ್ಕೂ 2 ಕೋಟಿ ವರ್ಷಗಳ ಹಿಂದೆ ಜುರಾಸಿಕ್ ಅಂತ್ಯ ಮತ್ತು ಆರಂಭಿಕ ಕ್ರಿಟೇಷಿಯನ್ ಅವಧಿಗಳಲ್ಲಿ ಕೋನಿಫರ್ಗಳು ವೈವಿಧ್ಯತೆಯಲ್ಲಿ ಸ್ಫೋಟಗೊಳ್ತವೆ. ಇದ್ದಕ್ಕಿದ್ದಂತೆ ಈ ರಾಳ ಉತ್ಪಾದಿಸುವ ಮರಗಳು ಭೂಮಿಯ ಮೇಲೆ ಹಿಂದೆಂದೂ ಇಲ್ಲದಂತೆ ತಮ್ಮ ಪ್ರಾಬಲ್ಯವನ್ನು ಸಾಧಿಸ್ತವೆ.
ರೆಸಿನ್ ಅಂದರೆ ಮರದ ರಾಳ ಅಂಟು ಒಂದು ಜಟಿಲವಾದಂಥ ಜೈವಿಕ ಸಂಯುಕ್ತ. ಸಸ್ಯಗಳು ಗಾಯಗೊಂಡಾಗ, ಕೀಟಗಳಿಂದ ಹಾನಿಗೊಳಗಾದಾಗ ಅಥವಾ ಪರಿಸರದ ಒತ್ತಡಗಳಿಗೆ ಪ್ರತಿಕ್ರಿಯೆಯಾಗಿ ಅವು ಅಂಟು ರಸವನ್ನು ಅಂದರೆ ರೆಸಿನ್ನ ರಾಳವನ್ನು ಹೊರಕ್ಕೆ ಚೆಲ್ತವೆ, ಸೂಸ್ತವೆ. ರೆಸಿನ್ನು ಗಾಳಿಯ ಸಂಪರ್ಕದಿಂದ ಗಟ್ಟಿಯಾಗುತ್ತೆ. ಕಾಲಕ್ರಮೇಣ ಇದು ಭೂಗರ್ಭದಲ್ಲಿ ಸಂರಕ್ಷಿತಗೊಂಡ್ರೆ ಅದನ್ನು ಅಂಬರ್ ಆಗಿ ಪರಿವರ್ತನೆ ಆಗುತ್ತೆ. ಭೂಗರ್ಭದಲ್ಲಿ ಒತ್ತಡ, ಉಷ್ಣತೆ ಮತ್ತು ಕಾಲದ ಪ್ರಭಾವದಿಂದ ಈ ರೆಸಿನ್ನು ಪಾಲಿಮರೀಕರಣಕ್ಕೆ ಅಂದರೆ ಬಹುವಂಗೀಕರಣಕ್ಕೆ ಒಳಗಾಗಿ ಆಕ್ಸೀಕರಣ ಅಂದರೆ ಆಕ್ಸಿಡೇಷನ್ ಹಾಗೂ ನೀರಿನ ನಷ್ಟದಿಂದ ಅಂಬರ್ ಎನ್ನುವ ಒಂದು ಘನಸ್ಥಿತಿಯನ್ನು ತಲುಪುತ್ತೆ. ಈ ರೆಸಿನ್ನಲ್ಲಿ ಅಂದರೆ ಗಟ್ಟಿಯಾದ ಅಂಟುರಸದಲ್ಲಿ ಅಂಬರ್ನಲ್ಲಿ ಕೀಟಗಳು, ಜೇಡುಗಳು, ಪರಾಗಕಣಗಳು, ಸಸ್ಯ ಭಾಗಗಳು ಸಿಲುಕಿ ಕಾಲಕ್ರಮೇಣ ಗಟ್ಟಿಯಾಗಿ ಅಂಬರ್ ಆಗಿ ಪರಿವರ್ತನೆ ಆಗ್ತವೆ. ಇದು 12 ಕೋಟಿ ವರ್ಷಗಳ ಹಿಂದೆ ಇದ್ದ ಜೀವ ಜಗತ್ತನ್ನು ಅದು ಇರುವಂತೆಯೇ ಕಾಪಾಡೋದಕ್ಕೆ ಕಾರಣ ಆಗುತ್ತೆ. ಈ ಅವಧಿಯನ್ನು ಈಗ ವಿಜ್ಞಾನಿಗಳು ಕ್ರಿಟೇಷಿಯಸ್ ರೆಸಿನಸ್ ಅವಧಿ, ಕ್ರಿಟೇಷಿಯಸ್ ರೆಸಿನಸ್ ಇಂಟರ್ವಲ್ ಅಂತ ಕರೀತಾರೆ. ಈ ಅವಧಿಯಿಂದ ನಮಗೆ ಅಂಬರ್ನೊಳಗೆ ಸರಿಯಾದ ಲಕ್ಷಾಂತರ ವರ್ಷಗಳ ಹಿಂದಿದ್ದ ಜೀವ ಜಗತ್ತನ್ನು ಕಣ್ಣೆದುರಿಗೆ ತಂದು ನಿಲ್ಲಿಸ್ತಾ ಇದೆ. ಕ್ರಿಟೇಷಿಯಸ್ ರೆಸಿನಸ್ ಅವಧಿನಲ್ಲಿ ಭೂಮಿಯ ತಾಪಮಾನ ಬಹಳ ಹೆಚ್ಚಾಗಿತ್ತು. ತೇವಾಂಶ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅಂದರೆ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಬಹಳ ಹೆಚ್ಚಿಗಿತ್ತು. ಈ ಪರಿಸ್ಥಿತಿಗಳು ಮರಗಳಲ್ಲಿ ರೆಸಿನ್ ಉತ್ಪಾದನೆಯನ್ನು ಉತ್ತೇಜನ ಮಾಡಿದವು. ಈ ಯುಗದಲ್ಲಿನೇ ಹೂ ಬಿಡುವ ಸಸ್ಯಗಳು ವೇಗವಾಗಿ ಹಬ್ಬಿ ಭೂಮಿ ತುಂಬ ಹರಡಿದವು. ಹೊಸ ಕೀಟ ಮತ್ತು ಸಸ್ಯಗಳ ನಡುವಿನ ಸಂಬಂಧಗಳು ತೀವ್ರತರವಾಗಿ ಬದಲಾದವು. ಕೀಟದ ಹಾನಿಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಮರಗಳು ಹೆಚ್ಚಿನ ಪ್ರಮಾಣದಲ್ಲಿ ರಾಳ ಅಂದರೆ ರೆಸಿನನ್ನು ಹೊರಸೂಸುವುದಕ್ಕೆ ಪ್ರಾರಂಭ ಮಾಡಿದವು. ಕೀಟಗಳ ವೈವಿಧ್ಯ ಮತ್ತು ಸಂಖ್ಯೆಯಲ್ಲಿ ಭಾರಿ ಏರಿಕೆ ಕಂಡುಬಂತು. ಇದು ಮರಗಳ ಮೇಲೆ ಹೆಚ್ಚಿನ ಒತ್ತಡವನ್ನು ಉಂಟು ಮಾಡಿ ರೆಸಿನ್ ಅಂದರೆ ರಾಳ ಅಂಟನ್ನು ಸುರಿಸುವಂತೆ, ಹೆಚ್ಚಿನ ಅಂಟನ್ನು ಸುರಿಸುವಂತೆ ಮಾಡಿತು. ಮರಗಳು ಹೊರಹಾಕಿದಂಥ ರೆಸಿನ್ನು ಕೀಟ, ಸಸ್ಯ, ಹುಳುಗಳನ್ನು ಮುಚ್ಚಿ ಅವುಗಳನ್ನು ಶಾಶ್ವತವಾಗಿ ಇರುವಂತೆಯೇ ಸಂರಕ್ಷಣೆ ಮಾಡಿತು. ಕ್ರಿಟೇಷಿಯನ್ ರೆಸಿನಿಸ್ ಅವಧಿಯಿಂದ ದೊರೆತಂಥ ಅಂಬರ್ನಲ್ಲಿ ದಕ್ಕಿರುವ ಜೀವಿಗಳ ಉಳಿಕೆಗಳು ಡೈನೋಸಾರ್ ಯುಗದ ಕಾಡುಗಳ ನಿಖರವಾದ ಚಿತ್ರಣವನ್ನು ನೀಡ್ತವೆ. ಕೀಟಗಳ ವಿಕಾಸ, ರೆಕ್ಕೆಗಳ ರಚನೆ, ಬಣ್ಣಗಳು, ರೋಮಗಳು, ಜೇಡಗಳ ಜಾಲಗಳು, ಪರಾಗಸ್ಪರ್ಶದ ಸಾಕ್ಷ್ಯಗಳು, ಸೂಕ್ಷ್ಮ ಜೀವಿಗಳ ಮಾಹಿತಿ, ಕೆಲವೊಮ್ಮೆ ಸಣ್ಣ ಉಭಯಚರ ಹಾಗೂ ಸರೀಸೃಪಗಳ ಭಾಗಗಳು ಅಂಬರ್ನಲ್ಲಿ ಆ ಕಾಲದಲ್ಲಿ ಆ ಜೀವಿಗಳು ಇದ್ದಂತೆ ಇದ್ದ ರೀತಿಯಲ್ಲಿ ಸಂರಕ್ಷಿಸಲ್ಪಟ್ಟಿದ್ದಾವೆ. ಆದ್ದರಿಂದಲೇ ಇವುಗಳನ್ನು, ಈ ಅಂಬರ್ಗಳನ್ನು ಕಾಲದ ಕ್ಯಾಪ್ಸೂಲ್ಗಳಂತ ವಿಜ್ಞಾನಿಗಳು ಕರೀತಾರೆ. ಕ್ರಿಟೇಷಿಯಸ್ ರೆಸಿನಿಯಸ್ ಅವಧಿಯ ಅಂಬರ್ಗಳು ಮುಖ್ಯವಾಗಿ ಮ್ಯಾನ್ಮಾರ್ ಅಂದರೆ Burmese amber, Lebanon, Spain, France, Canada ಇತ್ಯಾದಿ ಪ್ರದೇಶಗಳಲ್ಲಿ ಪತ್ತೆಯಾಗಿದ್ದಾವೆ. ಇವುಗಳ ಕಾಲ 9ರಿಂದ 10 ಕೋಟಿ ವರ್ಷಗಳ ಹಿಂದಕ್ಕೆ ಹೋಗುತ್ತೆ. ಅಂಬರ್ನಲ್ಲಿ ಸಿಲುಕಿದ ಜೀವ ಮತ್ತು ಸಸ್ಯಗಳ ಉಳಿಕೆಗಳಿಂದ ಕ್ರಿಟೇಷಿಯಸ್ ಕಾಲದ ಕಾಡುಗಳ ಪರಿಸರ ವ್ಯವಸ್ಥೆಯ ಪುನರ್ನಿರ್ಮಾಣ ಸಾಧ್ಯ ಆಗೈತೆ. ಕೀಟ, ಸಸ್ಯ ಸಹವಿಕಾಸದ ನಿಖರ ಸಾಕ್ಷ್ಯಗಳು ನಮಗೆ ದೊರೆತಿದ್ದಾವೆ. ಜೀವ ಉಳಿಕೆಗಳ ಸಂರಕ್ಷಣೆಯ ಪೂರ್ವ ವಿಧಾನವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಇದು ಸಾಧ್ಯವಾಗಿದೆ. ದೇವರು, ಧರ್ಮ, ಆಧ್ಯಾತ್ಮ ಇವು ಜೀವ ಸೃಷ್ಟಿ ಮತ್ತು ಉಗಮವನ್ನು ಊಹೆಯ ಮೇಲೆ ಕಟ್ಟಿಕೊಡ್ತವೆ. ಅವುಗಳಿಗೆ ಯಾವುದೇ ಪುರಾವೆಗಳಾಗಲಿ ಸಾಕ್ಷ್ಯಗಳಾಗಲಿ ಇಲ್ಲ. ಇದಕ್ಕೆ ಬದಲಾಗಿ ವಿಜ್ಞಾನ ಜೀವ ಸೃಷ್ಟಿ ಮತ್ತು ವಿಗಮವನ್ನು ಗಟ್ಟಿ ಆಧಾರಗಳ ಮೇಲೆ, ಪುರಾವೆಗಳ ಮೇಲೆ ಕಟ್ಟಿಕೊಡ್ತಾ ಅದರಲ್ಲಿ ದೈವದ ಪಾತ್ರವನ್ನು ಅಲ್ಲಗಿಳಿಯುತ್ತೆ. ಹಾಗೇನೆ ಸತ್ಯವನ್ನು ಸಾಧಿಸಿ ತೋರುತ್ತೆ. ನಿಸರ್ಗವೇ ಸೃಷ್ಟಿಕರ್ತ, ನಿಸರ್ಗವೇ ಲಯಕರ್ತ, ನಿಸರ್ಗವೇ ಮಾರ್ಪಾಡುಗಾರ ಅನ್ನೋದನ್ನು ವಿಜ್ಞಾನ ಮೇಲಿಂದ ಮೇಲೆ ಎತ್ತಿ ತೋರಿಸುತ್ತೆ. ವಿಜ್ಞಾನ ಕೂಡ ಮಾಡುವ ಇಂಥ ಜ್ಞಾನವನ್ನು ಕುರಿತಾಗಿ, ಹೆಚ್ಚಿನ ಜ್ಞಾನವನ್ನು ಕುರಿತಾಗಿ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.